ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಇವತ್ತಿನ ವೀಡಿಯೋನ ನಾವು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗನಿಗೆ ಹುಷಾರಿರಲಿಲ್ಲ, ಸೊ ಅದಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದು. ಹಾಗೆ ನಮ್ಮ ಅಮ್ಮವ್ರ ಮನೇಲಿ ದೇವ್ರು ಕರ್ಕೊಂಡು ಬರ್ತಾಯಿದ್ರು. ಅದಕ್ಕೆ ಹಾರ ಎಲ್ಲ ತೊಗೊಂಡು ಬರೋಣ ಅಂತ ನನ್ನ ತಮ್ಮ ಎಲ್ಲ ಹೋದ್ವಿ. ಅಲ್ಲಿ ಹಾರ ಕೇಳಿದ್ರೆ ಯಾವ ಹಬ್ಬದಲ್ಲೂ ಅಷ್ಟು ರೈಟ್ ಇಡಲ್ಲ, ಅಷ್ಟು ರೈಟ್ ಹೇಳ್ತಿದ್ದಾರೆ. ತುಂಬಾ ರೈಟ್ ಹೇಳ್ತಿದ್ರು. ಚಿಕ್ಕ ಹಾರಗಳಿಗೆಲ್ಲ 700, 800 ಈ ಥರ ಹೇಳ್ತಿದ್ರು. ಫೈನಲಿ 4 ಹಾರ ತೊಗೊಂಡು ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹಾಸ್ಪಿಟಲಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ನಾವು KB ಕ್ರಾಸಲ್ಲಿ ಎಲ್ಲ ತೋರಿಸಲ್ಲ, ಯಾವಾಗಲೂ ಸುದರ್ಶನ್ ಹತ್ರನೇ ಹೋಗೋದು ತಿಪಟೂರಲ್ಲಿ. ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸಂಜೆ ಆದರೂ ಪರವಾಗಿಲ್ಲ ಅಂತ ನಮ್ಮ ಮನೇಲಿ ಹಸ್ಬೆಂಡ್ ಆಗಲಿ ಇಲ್ಲ ನನ್ನ ತಮ್ಮ ಇದ್ದರೆ ಅವರೇ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಪಾನಿಪುರಿ ತೊಗೊಂಡ್ವಿ, ಅಲ್ಲಿ ತಿನ್ನೋಣ ಅಂತ. ಇಲ್ಲಿ ನನ್ನ ಮಗ ಈ ಥರ ಸ್ಟೈಲ್ ಪಾನಿಪುರಿ ಮಾಡ್ತಿದ್ದಾನೆ.
ಮುದ್ದು, ಅದೇನು ಹಂಗೆ ತಿಂತಾರಾ ನೋಡಮ್ಮ.
ಇನ್ನು ಮಾರ್ನಿಂಗು ನಮ್ಮ ಅಮ್ಮವ್ರ ಮನೆಗೆ ಬಂದೆ, ದೇವರೆಲ್ಲ ಬರ್ತೈತೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದ್ವಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬರ್ತಾಯಿದೆ.
ಸ್ಪೂನ್ ಅಮ್ಮ, ಸ್ಪೂನ್ ಅಂತ.
ನನ್ನ ತಂಗಿ ಆರತಿ ಎಲ್ಲ ಮಾಡ್ತಾ ಇದ್ದಾಳೆ. ಇವಾಗ ದೇವರಿಗೆ ಆರತಿ ಎಲ್ಲ ಮಾಡಿದ್ವಲ್ಲ ಅದನ್ನು.
ಅಕ್ಕಿ ಬಾಬಾ ನೀವು ಸಬಾ ಮಡ್ಲಕ್ಕಿ ನೀವು
ಬ್ಯಾಗ್ ಬೇಕಾ?
ಬ್ಯಾಗ್ ಒಂದು ಸೀರೆ ಕೊಟ್ಟಿದ್ದೀನಿ, ಸೀರೆ ಬ್ಯಾಗ್ ಒಂದು ತೊಗೊಂಬಂದಿದ್ದೆ. ಒಂದು ಎರಡು ಹಾಕ, ಇಲ್ಲೇ ಹಾಕ, ಹೂವಿನ ಮೇಲೆ ಹಾಕೊಂಡ್ಬಿಡು.
ಸ್ವಾಮಿ, ಸೀರೆ ಬೇಕಲ್ಲ ಇದು?
ಅದಕ್ಕೂ ಹಾಕ್ವಾ?
ಸೀರೆ
ಬೇಡ ಬೇಡ ಬೇಡ, ನಾವು ಎಷ್ಟು ಸೀರೆ ಕಟ್ಟಿದ್ವಿ ಅವೆಲ್ಲ ಹಾಕಿದ್ರೆ. ಏಯ್, ಅದ ದೇವ್ರ ದೊಡ್ಡಮ್ಮ, ದೊಡ್ಡಮ್ಮ ಹೋಗ್ಲಿ ಕುಯ್ಯುವಂತೆ ಒಂದ್ ಚಂಬ ನೀರು ಕೊಡ್ಲಿ.
ಫೋನ್ ಮಾಡ್ತಾವ.
ಇಲ್ಲ, ದೇವ್ರ ಮೇಲೆ ಹಾಕಿದ್ರೆ ಸುಮ್ಮನೆ ಅಕ್ಕ ಬಾರ ಬಾರ ಸಾಕ.
ದೇವರು ಪೂಜೆ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಹೊರಡಬೇಕಾದ್ರೆ ನಾವು ಫಸ್ಟು ಆರತಿ ಮಾಡಿದ್ವಲ್ಲ, ಅದನ್ನು ಮತ್ತೆ ಮಾಡ್ತಾಯಿದ್ದೀವಿ. ಆರತಿನ ಮಾಡಿಬಿಟ್ಟು ಅದನ್ನು ದೃಷ್ಟಿ ತೆಗ್ದಂಗೆ ಅಂತ ಅಂತಾರೆ, ಅದಕ್ಕೆ ಆ ಥರ ಮಾಡಿಬಿಟ್ಟು ಕಳಿಸೋದು. ಈ ದೇವರು ಎಲ್ಲಿಗೆ ಹೋದ್ರೂ ನಡ್ಕೊಂಡೇ ಬರೋದಂತೆ, ಯಾವ ವೆಹಿಕಲ್ಗೂ ಹತ್ತಲ್ಲ. ನಮ್ಮಪ್ಪ ಅವರು ಈಡ್ಗ ಎಲ್ಲ ಹೊಡಿತಾ ಇದ್ದಾರೆ. ಇಲ್ಲಿ ನಮ್ಮ ತೋಟದ ಪಕ್ಕನೇ ಒಬ್ಬರು ನಮ್ಮಮ್ಮ ಕರ್ಕೊಂಡು ಹೋಗ್ತಿದ್ದಾರೆ ದೇವ್ರನ್ನ.
ನೀರಲ್ಲಿ ತಗೊಂಡವ್ರೆ.
ಇನ್ನು ದೇವರೆಲ್ಲ ಹೋಯ್ತಲ್ಲ, ಲೇಟು ತಿಂಡಿ ಉಪ್ಪಿಟ್ಟು ಮಾಡಿದ್ಲು ನನ್ನ ತಂಗಿ. ಎಲ್ಲ ತಿನ್ಕೊಂಡು ಇವಾಗ ಚಿಕನ್ ಸಾಂಬಾರು ಮಾಡ್ಕೊಳ್ಬೇಕು ಅಂತ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ಖಾರಕ್ಕೆಲ್ಲ ರುಬ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡಿದ್ದಾರೆ ನಮ್ಮ ಅಕ್ಕ, ಮತ್ತು ನನ್ನ ತಂಗಿ ಎಲ್ಲ ಸೇರಿಕೊಂಡು. ಇವಾಗ ನಾನು ಒಗ್ಗರಣೆಗೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರೆಡಿಯಾಗಿದೆ, ಒಗ್ಗರಣೆಗೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ.
ಚಿಕನ್ನೆಲ್ಲ. ಆಮೇಲೆ ಲಿವರು ಮತ್ತು ಗುಂಡ್ಕಾಯಿ ಇರುತ್ತಲ್ಲ ಚಿಕನ್ದು, ಅದು ಸಖತ್ತಾಗಿರುತ್ತೆ. ನಾವು ಹೆಸ್ರು ಕಾಳು ಹಾಕ್ಬಿಟ್ಟು ಮಾಡ್ತೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಆ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಹೆಸ್ರು ಕಾಳು ಹಾಕ್ಬಿಟ್ಟು ಮಾಡಿಕೊಂಡ್ರೆ ನಾವು ಯಾವಾಗ ಮಾಡಿದ್ರೂ ಚಿಕನ್ ಸಾಂಬಾರು ಮತ್ತು ಹೆಸ್ರು ಕಾಳು ಪಲ್ಯ ಮಾಡೇ ಮಾಡ್ತೀವಿ. ಇವಾಗ ಚಿಕನ್ನೆಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟಿದ್ದೀನಿ. ಅದು ಬೇಯ್ಕೊಳ್ಳೋ ಅಷ್ಟರಲ್ಲಿ ಖಾರಕ್ಕೆಲ್ಲ ಇನ್ನು ಮಸಾಲೆ ರುಬ್ಬಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ ಅಕ್ಕ ಮತ್ತು ತಂಗಿನೂ. ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಲ್ಲ, ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಗ್ಗರಣೆಲಿ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಸಾಂಬಾರಿಗೆ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ರುಬ್ಕೊಂಡು ಇಟ್ಕೊಂಡಿರೋದನ್ನೇ ನಾವು ಪಲ್ಯಕ್ಕೂ ಸಹ ಯೂಸ್ ಮಾಡೋದು. ಅದಕ್ಕೆ ಒಂದು ಬಟ್ಲಲ್ಲಿ ಎತ್ತಿ ಇಟ್ಕೊಂಡಿದ್ವಿ. ಎಣ್ಣೆ ಎಲ್ಲ ಕಾಯ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಸ್ಮೆಲ್ ಬರ್ತಿರುತ್ತಲ್ಲ, ಆಗ ಲಿವರು ಎಲ್ಲ ಮೊಟ್ಟೆದು ಎಲ್ಲ ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ತೊಳೆದ್ಬಿಟ್ಟು ಅದನ್ನು ಫ್ರೈ ಮಾಡೋಕೆ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡಬೇಕು. ಮತ್ತು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ಇನ್ನು ಮಸಾಲೆಗೆ ಆಲ್ ಸ್ಪೈಸಸ್ ಹಾಕಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಕಾಯಿ, ಟೊಮೆಟೊ ಎಲ್ಲ ಹಾಕ್ಕೊಂಡು ರುಬ್ಕೊಬೇಕು. ಚಕ್ಕೆ, ಲವಂಗ ಇದೆಲ್ಲ ನಿಮ್ಗೆ ಎಷ್ಟು ಬೇಕೋ ಮಸಾಲೆ ತಿಂತೀರಾ ಅಂದರೆ ಹಾಕ್ಕೊಳ್ಳಿ, ಕಡಿಮೆ ತಿಂತೀವಿ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಅದನ್ನೇ ಸಾಂಬಾರ್ಗೆ ಹಾಕೋದನ್ನೇ ಇದಕ್ಕೂ ಹಾಕ್ಕೊಳ್ಳೋದು.
ಸ್ವಲ್ಪ ಚಿಕನ್ ಮಸಾಲನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಸಾಂಬಾರ್ಗೆ ಹಾಕೋದೇನೆ. ಹೆಸ್ರು ಕಾಳು ಸ್ವಲ್ಪ ತೊಳ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮನೇಲೇ ಮಾಡಿರೋದು ಸಾಂಬಾರದ ಪುಡಿ ಮತ್ತು ಖಾರದ ಪುಡಿ ಚಿಕನ್ ಸಾಂಬಾರ್ಗೆ ಹಾಕ್ತೀವಲ್ಲ, ಅದನ್ನೇ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕ್ಲೋಸ್ ಮಾಡಬೇಕು ಕುಕ್ಕರ್ನ. ಉಪ್ಪು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಹೆಸ್ರು ಕಾಳು ಉಪ್ಪಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಬೆಂದಾದಮೇಲೆ ಮಿಕ್ಸ್ ಮಾಡ್ಕೊಬೋದು ಸಪ್ಪೆ ಇದ್ದರೆ. ಅದಕ್ಕೆ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊತಾ ಇದ್ದೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಬೇಕು. 2 ವಿಷಲ್ ಬರೋವರೆಗೂ ಬಿಡಿ, ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ಓಪನ್ ಮಾಡಿದ ಮೇಲೆ ಕಾಯಿ ತುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಿಮಗೆ ಉಪ್ಪು ಸಪ್ಪೆನ ಏನು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಸಖತ್ತಾಗಿರೋ ಚಿಕನ್ ಲಿವರ್ ಪಲ್ಯ ರೆಡಿಯಾಗುತ್ತೆ. ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ನಾನು ಏನು ತೋರಿಸಿದ್ನೋ ಅದೇ ರೀತಿ ನೀವು ಮಾಡಿ ನೋಡಿ ಒಂದು ಸಲ, ಸಖತ್ತಾಗಿರುತ್ತೆ ಟೇಸ್ಟು. ಇಷ್ಟಪಟ್ಟು ತಿಂತೀರಾ, ಮತ್ತೆ ಮತ್ತೆ ಮಾಡ್ಕೊತಿರ್ತೀರ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.